ನಾವಿಬ್ರು ಗಂಡ ಹೆಂಡ್ತೀವ್ರಿ ಸರ.
ಹ್ಮ್.
ನಾವೊಂದ್ ನಾಲ್ಕಾ ತಗೋತೀವ್ರಿ ಸರ.
ಹ್ಮ್ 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 ಹ್ಮ್.
ಬೇಕಂದ್ರ ಯಾರು ಬರ್ಲಿಲ್ಲ ಅಂದ್ರ ನಾವೇ ಮತ್ತೆ ಒಂದ್ ಏನಾರ ಇದು ಬಂತಂದ್ರ ನಮಗ್ ವಾಪಸ್ ಹೇಳ್ರಿ ಸರ.
ನೀವೇ ಮಾಡ್ಕೊಂತೀರಿ.
ನಾವು ಮೋಸ ಮಾಡವ್ರ ಇಲ್ರಿ, ನಾವು ಮೋಸ ಕತೆ ಇದು ಇಲ್ರಿ ಸರ. ನಮ್ದ್ ಅನ್ನ ಹೊಟ್ಟಿ ತುಂಬೇಕಂದ್ರ ಇದ್ರ ಮೇಲೆ ಮಾಡ್ಕೇಸಿ ನಾವು ಜೀವನ ಸಾಗ್ಸಾಕತ್ತೀವ್ರಿ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿದ್ದೀವಿ. ಒಬ್ಬ ವಿಶೇಷವಾದಂತ ಮಹಿಳಾ ಕೃಷಿಕರು ವಿಶೇಷ ರೀತಿಯಲ್ಲಿ silage ರಸಮೇವನ್ನ ತಯಾರು ಮಾಡ್ತಾ ಇದ್ದಾರೆ. ಇವರ ಕೃಷಿ ನೋಡಿ ತುಂಬಾ ಖುಷಿ ಆಯ್ತು. ಮಹಿಳಾ ಕೃಷಿಕರೊಬ್ಬರು ಈ ರೀತಿ silage ಮೇವನ್ನ ತಯಾರಿಸುವುದು ತುಂಬಾ ಒಳ್ಳೆ ವಿಚಾರ ಅಂತೇಳಿ ಇವ್ರ ಬಗ್ಗೆ ಮಾಹಿತಿ ಪಡೆಯಕ್ಕೆ ಬಂದಿದ್ದೀವಿ. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ ರೀ.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ಜ್ಯೋತಿ, ನಮ್ ಗಂಡನ ಹೆಸರು ರವಿ. ನಾವು ಸೀತಿಮನಿ ತಾಂಡೆ, ಸೀತಿಮನಿದವ್ರು.
ಹ್ಮ್ ಹ್ಮ್ ಹ್ಮ್.
ನಮ್ ತಾಲೂಕ್ ಜಿಲ್ಲಾ ಬಾಗಲಕೋಟ್ ಬರತ್ರಿ.
ಬಾಗಲಕೋಟೆ ರೀ. ಹ್ಮ್ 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 ಹ್ಮ್
ಬಾಗಲಕೋಟ್ ರೀ. ನಮ್ದು 2 ಎಕರೆ ಜಮೀನ್ ಐತ್ರಿ ಸರ.
ಹ್ಮ್
ಅದ್ರೊಳಗೆ ನಮ್ಮ ಯಜಮಾನ್ರು ಇಲ್ಲೇ silage ಫ್ಯಾಕ್ಟ್ರಿ ಓಪನ್ ಮಾಡೋಣ ಅಂತ ಕೇಸಿ ಓಪನ್ ಮಾಡ್ಯಾರ್ರಿ ಸರ.
ಹ್ಮ್ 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 ಹ್ಮ್.
ಯಾಕಂದ್ರ ನಮ್ದು ನಾವು ಬಡವರಿ ಸರ, 2 ಎಕರೆ ಹೊಲ ಐತ್ರಿ. ಅದ್ರಾಗೆ ಅದು ಒಂದ್ silage bag ಅನುಕೂಲ ಆಗತ್ತ ಅಂತ ಕೇಸಿ ಓಪನ್ ಮಾಡೀವ್ರಿ ಸರ್.
ಅನುಕೂಲ ಆಗ್ತದ. ಹ್ಮ್ ಹ್ಮ್ ಹ್ಮ್. ಹೆಂಗ್ ನಡ್ದವ? ಚಲೋ ನಡ್ದದ?
ಚಲೋ ನಡ್ದೈತ್ರಿ ಸರ.
ಹ್ಮ್ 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 ಹ್ಮ್
ಒಂದಿಟ್ಟ ಇನ್ನ ಪರಿಚಯ ಮಾಡಿಸ್ಬೇಕಂತ ಕೇಸಿ ಇದು
ಹ್ಮ್ ಹ್ಮ್ ಹ್ಮ್. ಈಗ ನೀವು silage ತಯಾರು ಮಾಡಾಕ ಯಾವ ತರ ಮೇವನ್ನ ನೀವೇ ಬೆಳಿತೀರೋ ಅಥವಾ ಖರೀದಿ ತರ್ತೀರೋ?
ಈ ನಾವೇ ಈ 2 ಎಕರೆದಾಗ ಹೊಲದಾಗ ಬೆಳಸ್ತೀವ್ರಿ ಸರ.
ಹ್ಮ್ ಹ್ಮ್
ಏಟ್ ಆಗತ್ತ ಅಟ್ ನಾವ್ ಮಾಡ್ಕೋತೀವಿ ಸರ. ಇನ್ನ ಬೇಕದವ್ರು ಬಂದ್ರ ಅವ್ರಿಗೆ ಹೆಚ್ಚಿಗೆ ಬೇಕಂದ್ರ ಬೇರೆ ಕಡೆಲಿಂತ್ರ ತರ್ತೀವ್ರಿ ಸರ್ ನಾವು.
ಹ್ಮ್ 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 ಹ್ಮ್. ಹೆಂಗ್ ತಗೊಂಬರ್ತೀರಮ್ಮ ಅದನ್ನ?
ಅದು ಟನ್ನಿನ ಮ್ಯಾಲ ತಗೊಂಡ್ ಬರ್ತೀವ್ರಿ ಸರ.
ಹ್ಮ್ ಹ್ಮ್
1 ಟನ್ನಿಗೆ 2500 ರೂಪಾಯಿ ತಗೋತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ಹ್ಞೂನ್ರಿ ಸರ.
2500 ರೂಪಾಯಿ ಕೊಟ್ಟು ತರ್ತೀರಿ. ಹ್ಮ್ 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 ಹ್ಮ್. ಈಗ ನೀವು ಮೇವಿನ silage ಮಾಡೋ ಸಲುವಾಗಿ ಯಾವ ತರ ಮೇವು ಇರ್ಬೇಕು, ಅದು ಯಾವ ತರ ನೋಡಿ ತಗೊಂಬರ್ತೀರಿ?
ಸರ ಅದು ಗೊಂಜಾಳ ಮೇವು ತರ್ತೀವ್ರಿ ಸರ್ ನಾವು.
ಹ್ಮ್
ಹಾಲ್ಗಾಳ ಹಂಗ್ ತರ್ತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ಅದು ಹ್ಞೂನ್ರಿ ಸರ.
ಹಾಲ್ಗಾಳ ಇದ್ದಿದ್ದೇ ತರ್ತೀರಿ. ಬರೇ ಮೇವು ತಂದ್ರ ಉಪಯೋಗ ಇಲ್ರಿ.
ಇಲ್ರಿ, ಅದು ತೆನಿ ಇರ್ಬೇಕ್.
ಹ್ಮ್ ಹ್ಮ್. ತೆನೆನೇ ಇರ್ಬೇಕು.
ಯಾಕಂದ್ರ ಸರ ಅದು ಮೇವ್ ಒಳಗ್ ಇದು ಇರಂಗಿಲ್ರಿ.
ಹ್ಮ್ ಹ್ಮ್
ಅದು ತೆನಿ ಇತ್ತಂದ್ರ ಆ ಆಕಳಿಗ, ಆಡಿಗ, ಎಮ್ಮಿಗ, ಕುರಿಗ ಎಲ್ಲಾಕ ಉಪಯೋಗ ಆಗತ್ರಿ ಸರ್.
ಹ್ಮ್ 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 ಹ್ಮ್. ಅದು ತಂದ್ಮೇಲೆ ಮುಂದೆ ಏನೇನ್ ಮಾಡ್ತೀರಮ್ಮ?
ಸರ ಅದು ತಂದ್ ಕೇಸಿ ಅಲ್ಲಿಂದ ತಂದ್ ಕೇಸಿ ಇದು ಐತ್ರಿ ಸರ್, ಕಟರ್ ಮಿಷನ್ ಐತ್ರಿ, ಚಾಪ್ ಕಟರ್ ಮಿಷನ್ ಐತ್ರಿ ಸರ. ಇದು ಚಾಪ್ ಕಟರ್ ಒಳಗ ಒಂದ್ ಟನ್ನಿನ ತಂದ ಚಾಪ್ ಕಟರ್ ಮಾಡ್ಕೋತೀವ್ರಿ ಸರ್.
ಹ್ಮ್ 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 ಹ್ಮ್.
ಮಾಡ್ಕೊ ಈಗ ರೀ ಸರ, ಇದ್ರ ಹಾಕಿ ಇಲ್ಲಿ ಮಾಡ್ಕೊಂತೀವ್ರಿ ಸರ್ ನಾವು ಒಳಗ.
ಹ್ಮ್ ಹ್ಮ್ ಹ್ಮ್.
ಈಗ ಅದಕ್ಕ ಔಷಧ ಬೆರಸ್ತೀವ್ರಿ ಸರ್.
ಹ್ಮ್ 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 ಹ್ಮ್.
ಔಷಧ ಬೆರಸ್ತೀವ್ರಿ,
ಔಷಧ ಬರ್ಸಿದ್ಮೇಲೆ ಚೀಲಕ್ಕೆ ತುಂಬ್ತೀರಿ.
ಚೀಲ ತುಂಬ್ತೀವ್ರಿ ಸರ್.
ಹ್ಮ್ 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 ಹ್ಮ್. ಒಂದ್ ದಿನಕ್ಕ ಎಷ್ಟು ಮಾಡ್ತೀರಮ್ಮ?
ಒಂದ್ ದಿನಕ್ಕ 5 ಟನ್ ಮಾಡ್ತೀವ್ರಿ ಸರ.
5 ಟನ್.
ಹ್ಞೂನ್ರಿ ಸರ್.
ಹ್ಮ್ ಹ್ಮ್. ಯಾರ್ಯಾರು ಮಾಡ್ತೀರಿ? ಎಷ್ಟ್ ಜನ ಇದೀರಿ ಮಾಡಕ್ ಕೆಲಸ ಮಾಡಕ್?
ಎಷ್ಟ್ ದಿನ ಅಂದ್ರ ನಾ ಇಬ್ರು
ಗಂಡ ಹೆಂಡತಿ ಇಬ್ಬರ್ರಿ?
ಗಂಡ ಹೆಂಡ್ತೀವ್ರಿ ಸರ.
ಹ್ಮ್.
ನಾವೊಂದ್ 4 ಆಳ್ ತಗೋತೀವ್ರಿ ಸರ.
ಹ್ಮ್ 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 ಹ್ಮ್.
ಬೇಕಂದ್ರ ಯಾರು ಬರ್ಲಿಲ್ಲ ಅಂದ್ರ ನಾವೇ ಮತ್ತೆ ಯಾರು ನಾವೇ ಮಾಡ್ತೀವಿ
ನೀವೇ ಮಾಡ್ಕಂತೀರಿ. ಹ್ಮ್ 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 ಹ್ಮ್. ಈ silage ಮಾಡ್ಬೇಕಂದ್ರ ಏನೇನ್ ತಯಾರ್ ಮಾಡ್ಕಂತೀರಮ್ಮ?
ಸರ. ಸರ ಟ್ರ್ಯಾಕ್ಟರ್ನ್ಯಾಗ ಮೇವು ಮೆಕ್ಕೆಜೋಳ ಮೇವು ತರ್ತೀವ್ರಿ ಸರ.
ಹ್ಮ್
ಮೆಕ್ಕೆಜೋಳ ಮೇವು ತಂದ್ ಕೇಸಿ ಚಾಪ್ ಕಟ್ರ್ ಒಳಗ ಹಾಕ್ತಿವ್ರಿ ಸರ.
ಹ್ಮ್ ಹ್ಮ್ ಹ್ಮ್
1 ಟನ್ ಅಟ್ ತಂದ ಚಾಪ್ ಕಟ್ರ್ ಒಳಗ ಹಾಕ್ತಿವ್ರಿ ಸರ.
ಹ್ಮ್.
ಅದು ಈ ತರ ಚಾಪ್ ಕಟ್ರ್ ಕಟ್ ಮಾಡ್ಕೋತೀವ್ರಿ ಸರ.
ಈಗ 1 ಟನ್ ಅದೇನಮ್ಮ ಇದು?
ಹಾ, ಇದು 1 ಟನ್ ಐತ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ಇದು ಒಂದ್
ಇದಕ್ಕೆಲ್ಲ ಏನೇನು ಮಿಕ್ಸ್ ಮಾಡ್ತೀರಮ್ಮ?
ಇದಕ್ರಿ ಸರ ಬೆಲ್ಲ, ಉಪ್ಪು, ಔಷಧಗಳು ಮಿಕ್ಸ್ ಮಾಡ್ತೀವ್ರಿ ಸರ.
ಹ್ಮ್ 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 ಹ್ಮ್.
ಹಾಕ್ನು ತೋರಿಸ್ತೀವಿ ನೋಡ್ರಿ ಸರ.
ಹ್ಮ್
ಸರ ಇದು ಬೆಲ್ಲ ಐತ್ರಿ ಸರ.
ಹ್ಮ್.
ಇದು ಬೆಲ್ಲ ಐತ್ರಿ ಸರ.
ಎಷ್ಟು ನೀರ್ ಎಷ್ಟು ತಗೊಂತೀರಿ, ಎಷ್ಟು ಹಾಕ್ತೀರಮ್ಮ?
20 ಲೀಟರ್ ನೀರ್ ತಗೋತೀವ್ರಿ ಸರ್.
ಹ್ಮ್ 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 ಹ್ಮ್.
20 ಲೀಟರ್ ನೀರ್ ತಗೊಂಡು ಇದು ಬೆಲ್ಲ ಐತ್ರಿ ಸರ.
ಹ್ಮ್.
ಇದು 4 ಕೆಜಿ ಹಾಕ್ತಿವ್ರಿ ಸರ.
4 ಕೆಜಿ ಬೆಲ್ಲ.
ಹಾ, ಇದ್ರಾಗ ಈಗ ಕುಡ್ಸಿವ್ರಿ ಸರ.
ಬೆಲ್ಲ ಹಾಕಿರಿ. ಹಾ.
ಹಾ, ಹಾಕಿವ್ರಿ ಸರ. ಈಗ ನೋಡ್ರಿ ಸರ, ನಾವು ಉಪ್ಪು ಹಾಕ್ತಿವಿ ನೋಡ್ರಿ ಸರ.
ಹ್ಮ್ ಹ್ಮ್ ಹ್ಮ್. ಉಪ್ಪು ಎಷ್ಟು ಹಾಕ್ತೀರಮ್ಮ?
4 ಕೆಜಿ ಉಪ್ಪು ಹಾಕ್ತಿವ್ರಿ ಸರ.
ಓಹೋ ಹೋ ಹೋ.
ಇದಕ್ಕ 4 ಕೆಜಿ ಉಪ್ಪು ಹಾಕ್ತಿವಿ ನೋಡ್ರಿ ಸರ.
ಹ್ಮ್.
ಇದು 4 ಕೆಜಿ ಉಪ್ಪು ಹಾಕಾಕತ್ತೀವಿ ನೋಡ್ರಿ ಸರ.
ಹಾ ರೀ.
ಇದು ನೋಡ್ರಿ ಮಿನರಲ್ ಮಿಕ್ಸರ್ ರೀ ಸರ.
ಹಾ ಹಾ. ಇದೆಷ್ಟು ಹಾಕ್ತೀರಿ?
30 ಗ್ರಾಮ್ ಹಾಕ್ತಿವ್ರಿ ಸರ.
ಹಾ, ಇದು ಎದ್ರ ಸಲಾಗ ಹಾಕ್ತೀರಮ್ಮ?
ಸರ ಇದಕ್ಕ ಶಕ್ತಿ ಬರುವ ಸಲ ಹಾಕ್ತಿವ್ರಿ ಸರ.
ಹಾ ಹಾ ಹಾ.
ಆಕಳಿಗ, ಆಡಿಗ ಮತ್ತ ಕುರಿಗಳಿಗ ಇದಕ್ ಹಾಕ್ತಿವ್ರಿ ಸರ. ಶಕ್ತಿ ಬರ್ಬೇಕಂದ್ರ ಪೋಷಕ.
ಹಾ, ಪೋಷಕಾಂಶಗಳು ಇರ್ತಾವ್ರಿ.
ಹ್ಞೂನ್ರಿ ಸರ್.
ಹಾ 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 ಹಾ. ಹ್ಮ್
ಹ್ಞೂನ್ರಿ, ಇದಕ್ಕ 30 ಗ್ರಾಮ್ ಹಾಕಾಗ್ಲಾಕತ್ತೀವಿ.
ಹ್ಮ್ ಹ್ಮ್. ಇದೇನ್ರಿ?
ಇದು ನೋಡ್ರಿ ಸರ್, ಸ್ಲಾಟೆಕ್ ರೀ.
ಶಿಲಾಟೆಕ್.
ಹಾ,
ಹ್ಮ್ ಹ್ಮ್. ಇದು ಎದಕ್ ಬರ್ತದಮ್ಮ?
ಜೀರ್ಣಕ್ ರೀ ಸರ.
ಹ್ಮ್ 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 ಹ್ಮ್.
ಇದು ಜೀರ್ಣಕ್ ಬರತ್ರಿ. ಯಾಕಂದ್ರ ಅವ್ರಿಗ ತಿನ್ನೋದ ಸೆಲೆ ತಿಂತೈತ್ ನೋಡ್ರಿ ಸರ, ಅದು ಕರಗ್ಬೇಕು, ಎಲ್ಲಾ ಸಾಪ್ ಆಗ್ಬೇಕು, ಉಂಡಿದ್ ಏನು ಹೆಚ್ಚ ಇದು ಆಗ್ಬಾರ್ದು ಅಂತ ಐತ್ರಿ ಸರ್ ಇದು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಜೊತೆಗೆ ಸೈಲೇಜ್ಕನ್ ಚಲೋ ಬರ್ತದ ನಮ್ಮ.
ಹಾ, ಇದಕ್ಲಿಂತ್ರ ಸೈಲೇಜ್ನು ಚಲೋ ಬರತ್ರಿ ಸರ.
ಹ್ಮ್ ಹ್ಮ್.
ಒಂದ್ ವರ್ಷ ಇಟ್ರನು ಕೆಡಂಗಿಲ್ರಿ ಸರ.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟ್ ಹಾಕ್ತೀರಮ್ಮ?
ಇದಕ್ರಿ ಸರ 10 ಗ್ರಾಮ್ ಹಾಕ್ತಿವ್ರಿ ಸರ.
10 ಗ್ರಾಮ್.
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್. ಇದನ್ನೆಲ್ಲ ಹಾಕಿ ಚಂದ ಮಿಕ್ಸ್ ಮಾಡ್ತೀರನಮ್ಮ?
ಹ್ಞೂನ್ರಿ ಸರ, ಮಿಕ್ಸ್ ಮಾಡಿ ಒಂದ್ 10 ನಿಮಿಷ ಕರ್ಗಾಗಿಟ್ಟಿ ಆಮೇಲೆ ಇದು silage ಐತ್ ನೋಡ್ರಿ ಸರ, ಇದ್ರ ಮ್ಯಾಲ ಹೊಡಿತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್. ಹಾ. ಓಹೋ ಹೋ ಹೋ ಹೋ.
ಇದ್ರ ಮ್ಯಾಲ ಹೊಡದ್ ಕೇಸಿ ಕುಡಸ್ತೀವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಕುಡಿಸಿ ನಾವು ಬ್ಯಾಗ್ ತಯಾರ್ ಮಾಡ್ತೀವ್ರಿ ಸರ್.
ಬ್ಯಾಗಿಗೆ ತುಂಬ್ತೀರಿ. ಓಹೋ.
10 ಗ್ರಾಮ್ ಹಾಕ್ತಿವ್ರಿ ಸರ್ ಇದು ಸಿಲಾಟೆಕ್.
ಸರ. ಇದಕ್ಕ ಹಿಂಗ 1 ಟನ್ ಆಟ್ ಕಟ್ ಮಾಡ್ಕೊಂಡಿವ್ರಿ ಸರ.
ಹ್ಮ್ ಹ್ಮ್
ಇದಕ್ಕ ಔಷಧಿ ಹೊಡ್ಯಾಕತ್ತಾರ ನೋಡ್ರಿ ನಮ್ಮ ಯಜಮಾನ್ರು ಔಷಧಿ ಹೊಡ್ಯಾಕತ್ತಾರ್ರಿ ಸರ. ಇದಕ್ ನಾವು ಇದು ಮಿಷನ್ ಐತ್ರಿ ಸರ, ಒಳಗ್ ಪ್ಯಾಕ್ ಮಾಡುದ್ರಿ ಸರ.
ಹ್ಮ್ ಹ್ಮ್
ಈ ತರ ಈಗ ರೀ ಸರ, ಈ ತರ ಹಾಳಿ ಹಾಕೋದು, ಈ ತರ ಡಬ್ಬ ಇರುತ್ರಿ ಸರ.
ಹ್ಮ್
ಈ ತರ ಹೊರ ಮ್ಯಾಲ ಒಂದ್ ಹಾಳಿ ಈ ತರ ಹಾಕೋತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಈ ತರ ಹಾಕೊಂಡು ಇನ್ನೊಂದ್ ಹಾಳಿ ಅದ್ರ ಮ್ಯಾಲ ಹಾಕೋತೀವ್ರಿ ಸರ.
ಹ್ಮ್
ಇನ್ನೊಂದ್ ಹಾಳಿ ಇದ್ರ ಮ್ಯಾಲ ಹಾಕೊಂಡು ಒಂದ್ ಬಳಿ ಈಗ ರೀ ಸರ, ಇದು ಬಳಿ ಇದ್ರ ಮ್ಯಾಲ ಇಟ್ಟು ಪ್ಯಾಕ್ ಮಾಡ್ತೀವ್ರಿ ಸರ್ ನಾವು.
ಹ್ಮ್ ಓಹೋ ಹೋ ಹೋ ಹೋ.
ಹಿಂಗ್ ಕರೆಕ್ಟ್ ಇಟ್ಟು ಪ್ಯಾಕ್ ಮಾಡ್ತೀವ್ರಿ ಸರ. ಪ್ಯಾಕ್ ಮಾಡಿ ಇದ್ರ ಸುರಿತೀವಿ ನೋಡ್ರಿ ಸರ. ಈಗ ರೀ ಸರ, ಇದ್ರ ಸುರಿಯಾಗತ್ತಿ ನೋಡ್ರಿ ಸರ.
ಈ ತರ ಎರಡು ಕಡೆ ಒಂದೇ ಸಾರಿ ತುಂಬ್ತೀರೇನಮ್ಮ?
ಎರಡು ಕಡೆ ಒಂದೇ ಸಾರಿ ತುಂಬ್ತೀವ್ರಿ ಸರ.
ಹ್ಮ್ ಹ್ಮ್
ಯಾಕಂದ್ರ ಫಸ್ಟ್ ಇದಕ್ ಎರಡು ಕಡೆ ಹಾಳಿ ಹಾಕೋತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಎರಡು ಕಡೆ ಹಾಳಿ ಹಾಕೊಂಡು ಇದಕ್ ಇದು ಒಂದ್ ಸ್ಪ್ರೇ ಇಡ್ತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಇಟ್ಟಿ ಆಚಿ ಕಡೆ ತುಂಬ್ಕೋತೀವ್ರಿ ಸರ್.
ಓಹೋ ಹೋ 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 ಹೋ.
ಆಚಿ ಕಡೆ ತುಂಬ್ಕೊಂಡು ಅಂತಂದ್ರ ಈ ಕಡೆ ಜಕ್ಕೊಂಡು ಅದಕ್ ಅದು ತುಂಬಿದ್ದು ಮಾಡ್ತೀವ್ರಿ ಸರ.
ಹ್ಮ್ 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 ಹ್ಮ್.
ಈಗ ಸರ ಹಿಂಗ ಹಾಕ್ತಿವಿ ನೋಡ್ರಿ ಸರ್ ನಾವು.
ಪ್ರೆಸ್ಸಿಂಗ್ ಆಗ್ತೈತೆ ನಮ್ಮ ಇದು?
ಹ್ಞೂನ್ರಿ ಸರ, ಫ್ರೆಶಿಂಗ್ ಆಗತೈತಿ ನೋಡ್ರಿ ಸರ್, ಹಿಂಗ ಆಗತ್ರಿ ಫ್ರೆಶ್.
ಹ್ಮ್ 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 ಹ್ಮ್. ಒಂದ್ ಸತಿ ಪ್ರೆಸ್ ಆದ್ಮೇಲೆ ಮತ್ತೆ ತುಂಬ್ತೀರಿ?
ಹ್ಞೂನ್ರಿ ಸರ, ಮೂರ್ ಸಲ ತುಂಬ್ತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಅದು ಟೈಟ್ ಬರಬೇಕಂತ ಕೇಸಿ ತುಂಬ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಒಂದ ಸ್ಪ್ರೇ ಮಾಡೀವ್ರಿ ಸರ.
ಪ್ರೆಸ್. ಹ್ಮ್
ಹಾ, ಒಂದ್ ಪ್ರೆಷರ್ ಮಾಡಿ ನೋಡ್ರಿ ಸರ.
ಹ್ಮ್
ನಿಂದ್ರಿ ತೋರಿಸ್ತೀವಿ ನಾ. ಈಗ ಈಗ ರೀ ಸರ, ಈಗ ಈಗ ಬಂದ್ ಮಾಡೇವ್ ನೋಡ್ರಿ ಸರ.
ಹ್ಮ್
ಬಂದ್ ಮಾಡಿ ಇದು ಈ ಕಡೆ ಜಕ್ಕೋತೀವ್ರಿ ಸರ ನಾವು.
ಹ್ಮ್ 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 ಹ್ಮ್.
ಈ ಕಡೆ
ಈ ಕಡೆ ಜಕ್ಕಂಡ್ಮೇಲೆ ಅದನ್ನ ಪ್ರೆಸ್ ಮಾಡಕ್ ಬಂದಾಗ ಇದನ್ನ ತುಂಬ್ತೀರಿ?
ಈಗ ರೀ ಸರ, ಈ ಕಡೆ ಜಕ್ಕೊಂದ ಇದು ಪ್ರೆಷರ್ ಮಾಡ್ತೀವಿ ನೋಡ್ರಿ ಸರ.
ಹ್ಮ್ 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 ಹ್ಮ್.
ಇದು ಪ್ರೆಷರ್ ಆದಾಗ ಇದು ತುಂಬಿಡ್ತೀವ್ರಿ ಸರ.
ಓಹೋ ಹೋ ಹೋ ಹೋ. ಇದು ಅರ್ಧ ಪ್ರೆಸ್ ಆಗ್ಯದ ಆಲ್ರೆಡಿ.
ಹಾ, ಇದು ಒಂದ್ ಪ್ರೆಷರ್ ಆತ್ರಿ ಸರ, ಇನ್ನ ತುಂಬೇಕ್ರಿ.
ಹ್ಮ್ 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 ಹ್ಮ್. ಈಗ ಮತ್ತೆ ಇದನ್ನ ಪ್ರೆಸ್ ಮಾಡೋ ಮುಂದಾಗ ಅದನ್ನ ತುಂಬೋದು.
ಹಾ, ಹ್ಞೂನ್ರಿ ಸರ, ಎರಡು ಕಡೆ ಆಗತ್ತಲ್ ಅಂತ ಕೇಸಿ.
ಹ್ಮ್ ಹ್ಮ್.
ಈಗ ಇದು ಪ್ರೆಷರ್ ಆತ್ರಿ ಸರ.
ಹ್ಮ್ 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 ಹ್ಮ್
ಇನ್ನ ಹೊಳಿ ಒತ್ತುದ್ರಿ ಸರ. ನೋಡ್ರಿ ಸರ್, ಈ ಕಡೆ
ಓಹೋ, ಈ ತರ ಮತ್ತೆ ಇದನ್ನ ಪ್ರೆಸ್ ಮಾಡೋದು.
ಈ ತರ ಒತ್ತುದ್ರಿ ಸರ. ಈಗ ಇದನ್ನೇ ಹೊಳಿ ಪ್ರೆಷರ್ ಮಾಡುದ್ರಿ ಸರ.
ಹ್ಮ್ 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 ಮತ್ತೆ ಒಂದ್ಸತಿ ಆಗುತ್ತೇನ ಇದಕ್ಕ?
ಹಾ, ಇನ್ನ ಒಂದ್ ಸರಿ ಆಗತ್ರಿ ಸರ್.
ಹ್ಮ್ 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 ಈಗ ಅದನ್ನ ತುಂಬ್ಕೊಂತೀರಿ ಅಲ್ಲಿ ತನ.
ಹಾ, ಆಚೆ ಕಡೆ ತುಂಬ್ಕೋತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಇದು ಪ್ರೆಷರ್ ಆದ್ಮೇಲೆ ಅದು ಇನ್ನ ಜಕ್ಕೊಂಡ್ ಅದು ಸ್ಪ್ರೇ ಮಾಡ್ತೀವಿ.
ಹ್ಮ್
ಇದು ನೋಡ್ರಿ ಸರ, ಗಾಳಿ ಒಳಗ್ ಇರಂಗಿಲ್ರಿ. ಇದು ಪ್ರೆಸ್ ಮಾಡಿದ್ರ ಗಾಳಿ ಇರೋದು ನಾವಂತ ಅಲ್ಲಿ ಹೋಲ್ ಹೊಡಿತೀವ್ರಿ ಸರ್. ಹೋಲ್ ಹೊಡಿದ್ರ ಅದು ಇದು ಒತ್ತಂದ್ರ ಗಾಳಿ ಪ್ರೆಷರ್ ಆತ್, ಪ್ರೆಶ್ ಆತಂದ್ರ ಅದು ಗಾಳಿ ಮ್ಯಾಲ್ ಬಂದ್ಬಿಡತ್ರಿ, ಇದು ತೆಳಗ್ ಕುಂದಿರ್ತ.
ಹ್ಮ್
ಅದಕ್ಕ ಸೈಲೇಜ ಕೆಡಂಗಿಲ್ರಿ ಸರ.
ಓಹೋ ಹೋ.
ಈಗ ಇದು ಚಾಲು ಮಾಡಾಕತ್ತೀವಿ ನೋಡ್ರಿ ಸರ. ಇದು ಆತ್ರಿ ಸರ.
ಹಾ
ಈಗ ಇನ್ನ ಒಂದ್ ವಾಪಸ್ ಇದಕ್ಕೆ ಎರಡನೇದ್ರಿ, ಇದು ಎರಡನೇದ್ ಆತ್ರಿ, ಇದು ಎರಡನೇದ್ರಿ ಸರ.
ಹಾ ಹಾ
ಇದು ಲಾಸ್ಟ್, ಇದು ಈಗ ಮೂರನೇದ್ ನೋಡ್ರಿ ಸರ, ಲಾಸ್ಟ್ ಇದು ರೀ.
ಹ್ಮ್ ಲಾಸ್ಟ್ ಏನ್ರಿ ಇದು?
ಇದು ಲಾಸ್ಟ್ ನೋಡ್ರಿ ಸರ, ಮೂರನೇದು.
ಹಾ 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 ಈ ಸಾರ್ ಪ್ರೆಸ್ ಆಯ್ತಂದ್ರ ಸೀದಾ ಪ್ಯಾಕಿಂಗ್ ಮಾಡಿಬಿಡೋದು.
ಚೀಲ ತೆಗದ್ ಬಿಡ್ತೀವ್ರಿ ಸರ.
ಹಾ ಹಾ
ಫ್ರೆಶ್ ಆತಂದ್ರ ಚೀಲ ತೆಗದ್ ಬಿಡ್ತೀವಿ ಸರ. ಇದು ಮೂರನೇದ್ ರೀ, ಲಾಸ್ಟ್ ರೀ ಸರ.
ಹ್ಮ್ ಲಾಸ್ಟ್.
ಈಗ ಪ್ರೆಷರ್ ಮಾಡಿ ಚೀಲ ತೆಗ್ಕೋತೀವ್ರಿ ಸರ.
ಹ್ಮ್ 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 ಈ ಈ ಟೈಪ್ ತುಂಬಿದಾಗ ಒಂದ್ ಚೀಲಕ್ಕೆ ಎಷ್ಟು ಎಷ್ಟು ಬರ್ತದಮ್ಮ ತೂಕ?
50 ಕೆಜಿ ಬರತ್ರಿ ಸರ.
50 ಕೆಜಿ ಹೆಚ್ಚ ಕಮ್ಮಿ ಬರ್ತದ.
ಹಾ, ಹೆಚ್ಚು ಕಡಿಮೆ ಬರತ್ರಿ ಸರ.
ಹ್ಮ್ ಹ್ಮ್
50 ಕೆಜಿ ಬರತ್ತೆ.
ಹ್ಮ್
ಈಗ ರೀ ಸರ, ಇದು ಆತ್ರಿ ಸರ್.
ಹ್ಮ್
ಈಗ ಆಯ್ತ್ರಿ ಸರ.
ಆಯ್ತೇನ್ರಿ? ಈಗ ತೆಗಿತೀರಿ ಚೀಲ ಇದು?
ಈಗ ತೆಗಿತೀವಿ ನೋಡ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಜಕ್ಕೋದ್ರಿ ಸರ.
ಮತ್ತ ಆ ಕಡೆ ಪ್ರೆಸ್ ಆಗ್ತಿರ್ತದ ಆ ಕಡೆ.
ಹಾ, ಆ ಕಡೆನೂ ಆಗ್ತ್ರಿ ಸರ, ಆಗತ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಈಗ ರೀ ಸರ, ಹಿಂಗ್ ತೆಗಿತೀವ್ರಿ. ಈ ತರ ಆಗತ್ರಿ ಸರ.
ಹ್ಮ್ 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 ಫುಲ್ ಟೈಟ್ ಆಗ್ತದ.
ಹಾ, ಫುಲ್ ಟೈಟ್ ಆಗತ್ರ, ಹೊಡ ಇದನ್ನು ಆಗಂಗಿಲ್ಲ. ಯಾಕಂದ್ರ ಸರ ಗಾಳಿ ಇರಂಗಿಲ್ರಿ, ಏನು ಇರಂಗಿಲ್ರಿ ಸರ, ಫುಲ್ ಟೈಟ್ ಆಗತ್ರಿ.
ಹ್ಮ್ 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 ಮತ್ತೆ ಇನ್ನೊಂದ್ ಚೀಲ ಹಾಕ್ತೀರಿ?
ಹಾ, ಮತ್ತೊಂದ್ ಇನ್ನ ಹೊಳಿ ಅದ್ರ ಗತೆನೆ ಹಾಕುದ್ರಿ ಸರ.
ಹ್ಮ್ ಹ್ಮ್
ಈ ತರ ನೋಡ್ರಿ ಸರ, ಒಳಗ ಗಾಳಿ ಹೋಗ್ಲಾರ್ದಂಗ ಈ ತರ ಮಾಡ್ತೀವ್ರಿ ಸರ್ ನಾವು. ಈ ತರ ಮಾಡಿ
ಹ್ಮ್ ಹ್ಮ್ ಟ್ಯಾಗ್ ಕಟ್ತೀರೇನ್ರಿ ಅದಕ್ಕ?
ಹ್ಞೂನ್ರಿ, ಟ್ಯಾಗ್ ಕಟ್ತೀವಿ ನೋಡ್ರಿ ಸರ್. ಈ ತರ ಹಾಕಿ ಟೈಟ್ ಕಟ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಸರ ವೇಸ್ಟ್ ಆಗ್ಬಾರ್ದ, ಹಾಳ ಆಗ್ಬಾರ್ದ ಅಂತ ಕೇಸಿರಿ ಸರ್.
ಗಾಳಿ ಹೊರಗೆ ಹೋಗ್ಬಾರ್ದು.
ಗಾಳಿ ಹೊರಗ್ ಹೋಗ್ಬಾರ್ದ, ಹೊಲಸ್ ಇದು ಹಾಳ ಆಗ್ಬಾರ್ದ ಅಂತ ಕೆಡತ್ ಅಂತ ಕೇಸಿ ಈ ತರ ಟೈಟ್ ಮಾಡ್ತೀವ್ರಿ ಸರ್.
ಹ್ಮ್ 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 ಹ್ಮ್
ಒಂದ್ ಈಟ್ನು ಗಾಳಿ ಒಳಗ ಇಡಾಕ್ ಬಿಡಂಗಿಲ್ಲ.
ಹೋಗ್ಬಾರ್ದು. ಹ್ಮ್ ಹ್ಮ್ ಹ್ಮ್
ಈ ತರ ಟೈಟ್ ಮಾಡ್ತಾರ್ರಿ ಸರ್ ನಮ್ಮ ಯಜಮಾನ್ರಿ.
ಹ್ಮ್ ಇದು ಮಾಡಿದ್ಮೇಲೆ ಮತ್ತೆ ಇದು ಮ್ಯಾಲ ಹೊಲಿತೀರೇನು?
ಇದ್ರ ಮ್ಯಾಲ್ರಿ ಸರ, ಇದು ರಾಟಿ ಐತ್ ನೋಡ್ರಿ ಸರ.
ಹ್ಮ್
ಇದು ರಾಟಿ ಐತ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಇದರ್ಲಿಂತ್ರ
ಹೊಲಿಗೆ ಹಾಕ್ತೀರೇನು?
ಹ್ಞೂನ್ರಿ ಸರ. ಇದು ಎರಡ್ ಟ್ಯಾಗ್ ಹಾಕಿವಿ ಸರ, ಇದ್ರ ಮ್ಯಾಲ ಟೇಪ್ ಹಾಕ್ತಿವ್ರಿ ಸರ.
ಎರಡು ಟ್ಯಾಗ್ ಎರಡು ಹಾಕ್ತೀರೇನಮ್ಮ?
ಹ್ಞೂನ್ರಿ, ಎರಡ್ ಟ್ಯಾಗ್ ಇದ್ರ ಮ್ಯಾಲ ಟೇಪ್ ಹಾಕ್ತಿವ್ರಿ ಸರ್.
ಹ್ಮ್ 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 ಹ್ಮ್.
ಯಾಕಂದ್ರ ಇದು ಆಗ್ಬಾರ್ದಂತ ಸರ್.
ಗಾಳಿ ಹೋಗ್ಬಾರ್ದಂತ.
ಹಾ, ಹೋಗ್ಬಾರ್ದಂತ.
ಹ್ಮ್ ಹ್ಮ್ ಹ್ಮ್. ಆ ಟ್ಯಾಗ್ ಉಚ್ಚಿದ್ರು ಟೇಪ್ ಹಿಡ್ಕಂತದ.
ಹಾ, ಹ್ಞೂನ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ರಾಟಿ ಐತ್ರಿ ಸರ.
ಹ್ಮ್
ಈ ತರ ಪ್ಯಾಕ್ ಮಾಡಿರಿ ಸರ.
ಹ್ಮ್.
ಆಮೇಲೆ ಈ ತರ ಹಿಡ್ದ ಹಿಂಗ್ ರಾಟಿ ಹೊಲಿತೀವ್ರಿ ಸರ ನಾವು ಮ್ಯಾಲ ಚೀಲದ ಮ್ಯಾಲ ರಾಟಿ ಹೊಲಿತೀವ್ರಿ ಸರ.
ಹ್ಮ್ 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 ಹ್ಮ್. ಇಷ್ಟು ಹಾಕ್ಬಿಟ್ರೆ ಆಯ್ತು.
ಹಾ, ಆತ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ಒಂದ್ ವರ್ಷ ತನ ಇಟ್ರನು ಏನು ಕೆಡಂಗಿಲ್ರಿ.
ಹ್ಮ್.
ಅದು ಅಲ್ಲಿ ಎಲ್ಲಾ ತಯಾರ್ ಮಾಡ್ತೀವ್ರಿ ಸರ.
ಹ್ಮ್.
ನಾವು ಸ್ಟಾಕ್ ಮಾಡ್ಕೋತೀವ್ರಿ ಸರ.
ಇಲ್ಲಿ ತಂದು ಸ್ಟಾಕ್ ಮಾಡ್ತೀರಿ.
ಹಾ, ಇಲ್ಲಿ ಮಾಲ್ ತಂದ್ ಅಲ್ಲಿಂದ್ರ ಮಾಲ್ ತಂದ ಇಲ್ಲಿ ಸ್ಟಾಕ್ ಮಾಡ್ಕೋತೀವಿ.
ಹ್ಮ್.
ಗೋಡಾಮ್ ಐತ್ರಿ ಸರ ಇದು.
ಹ್ಮ್
ಇದು ಇಲ್ಲಿ ತಂದ ಸ್ಟಾಕ್ ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್.
ಯಾರ್ ರೈತರು ಬಂದ್ರ ಇಲ್ಲಿ ನಮ್ ಹತ್ರದವ್ರ ಇದ್ರಿ ಸರ, ಒಯ್ತಾರ್ರಿ ಸರ.
ಹ್ಮ್ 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 ಹ್ಮ್.
ಹೋದ ಒಂದ್ ಟನ್ನಿಗೆ 6,500 ರೂಪಾಯಿ ಕೊಡ್ತೀವ್ರಿ ಸರ.
6,500 ರೂಪಾಯಿ ಟನ್ ರೀ.
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಕೆಜಿಗ 6.5 ರೂಪಾಯಿ ಬೀಳತ್ರಿ ಸರ.
ಒಂದ್ ಕೆಜಿಗೆ 600 ರೂಪಾಯಿ ಬೀಳ್ತದೆ.
6.5 ರೂಪಾಯಿ ಬೀಳತ್ರಿ ಸರ.
ಹ್ಮ್ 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 ಹ್ಮ್. ಈಗ ಇದನ್ನ ಬಳಸೋದ್ರಿಂದ ಏನೇನ್ ಉಪಯೋಗ ಆದಮ್ಮ?
ಇದಕ್ರಿ ಸರ ಆಡಿಗ, ಕುರಿಗ, ಟಗರ್ ಮರಿಗ, ಆಕಳಿಗ, ಎಮ್ಮಿಗ, ಏನ ಜಸಿ ಜಸಿ ಗಾವಡಿ ಇರ್ತಾವ ನೋಡ್ರಿ ಸರ, ಅದಕ್ಕೆಲ್ಲದಕ್ಕೂ ಉಪಯೋಗ ಬರತ್ರಿ ಸರ್.
ಹ್ಮ್ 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 ಹ್ಮ್.
ಅದಕ್ ಎದಕ್ ಉಪಯೋಗ ಬರತ್ತಂದ್ರ ಅವ್ರಿಗ್ ಫುಡ್ ಒಳ್ಳೇದಾಗ್ಲಿ ಅಂತ, ಶಕ್ತಿ ಬರ್ಲಿ ಅಂತ, ಒಂದಿಟ್ಟ ಚಲೋ ಕಾಣ್ಲಿ ಅಂತ, ಹಾಲ್ ಹಿಂಡತ್ತ ಒಂದೊಂದ್ ಒಂದ್ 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 ಲೀಟರ್ ಕೊಡೋದು 2 ಲೀಟರ್ ಹೆಚ್ಚಿಗೆ ಹಾಲ್ ಕೊಡತ್ತ. ಇದು ಆಹಾರ ತಿಂದ್ರ ಒಂದ್ ತಿಂಗಳ ಹೋದ್ ಮೇಯ್ಸ್ಬೇಕ್ರಿ ಸರ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಒಂದೇ ತಿಂಗಳು ಮೇಯ್ಸಿದ್ರೆ ಹಾಲು ಹೆಚ್ಚಿಗೆ ಕೊಡ್ತಾರೆ.
ಹಾ, ಹಾಲ್ ಹೆಚ್ಚಿಗೆ ಕೊಡತ್ರಿ ಸರ.
ಹ್ಮ್ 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 ಹ್ಮ್. ಇಲ್ಲೆಲ್ಲ ಖರೀದಿ ಮಾಡ್ತಾರೆ ನಮ್ಮ?
ಹಾ, ಇಲ್ಲಿ ಎಲ್ಲಾ ತಗೋತಾರ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಸನೇದ್ದವ್ರ ತಗೋತಾರ್ರಿ ಸರ.
ಹ್ಮ್
ನಾವು ಬೇರೆ ಕಡೆ ಕಳ್ಸ್ಬೇಕಂದ್ರ ನಮ್ ಯಜಮಾನ್ರ ಫೋನ್ ನಂಬರ್ ಇದೆ ರೀ ಸರ.
ಹ್ಮ್
ನಾವು ಶೇರ್ ಮಾಡ್ತೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್.
ನಿಮಗ ಅಲ್ಲೇ ಬೇಕಂದ್ರ ನಾವ್ ಇಲ್ಲಿಂತ್ರ ಕಳಸ್ತೀವ್ರಿ ಸರ ಅಲ್ಲೇ. ಇಲ್ಲ ನಾವು ಬಂದ್ ಒಯ್ತೀವಂದ್ರ ಬಂದ್ ಒಯ್ಬಹುದ್ರಿ ಸರ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಕಳ್ಸ್ಕೊಡಂದ್ರೆ ಕಳ್ಸ್ಕೊಡ್ತಾರೆ.
ಹ್ಞೂನ್ರಿ, ಕಳ್ಸ್ಕೊಡ್ತೀವ್ರಿ ಸರ. ಇದನ್ ಚಾಲು ಮಾಡ್ಬೇಕಾದ್ರ ನಾವ್ ಗಂಡ ಹೆಂಡತಿ ಇಬ್ರು ಹೋಗಿ ಕೃಷಿ ಬಾಗಲಕೋಟ್ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎಲ್ಲಾ ಮಾಹಿತಿಯನ್ನು ತಗೊಂಡ್ ಬಂದು ಇದನ್ನು ಎಲ್ಲಾ ಔಷಧಗಳು ಹಾಕಿ ಕೇಸಿ ತಯಾರು ಪೋಸ್ಟ್ ಮಾಡಾಕತ್ತೀವ್ರಿ ಸರ.
ಹ್ಮ್ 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 ಹ್ಮ್.
ಇದ್ರ ಮೇಲೆ ನಾವು ಮೋಸ ಮಾಡಂಗಿಲ್ಲ ಸರ್. ಇದ್ರ ಮೇಲೆ ನಾವು ಹೊಟ್ಟಿ ತುಂಬಿಸ್ಕೋಬೇಕ್ರಿ ಸರ. ಒಂದ್ ಏನಾರ ಇದು ಬಂತಂದ್ರ ನಮಗ್ ವಾಪಸ್ ಹೇಳ್ರಿ ಸರ. ನಾವು ಮೋಸ ಮಾಡೋರ್ ಇಲ್ರಿ, ನಾವು ಮೋಸ ಕತೆ ಇದು ಇಲ್ರಿ ಸರ. ನಮ್ದ್ ಅಣ್ಣ ಹೊಟ್ಟಿ ತುಂಬ್ಬೇಕಂದ್ರ ಇದ್ರ ಮೇಲೆ ಮಾಡ್ಕೇಸಿ ನಾವು ಜೀವನ ಸಾಗ್ಸಾಕತ್ತೀವ್ರಿ ಸರ.
ಓಕೆ.